Shiggavi ವಿಚಾರಕ್ಕೆ ಬರೋಣ ಈಗ. ಶಿಗ್ಗಾವಿಯಲ್ಲಿ ಮ್ಯಾಜಿಕ್ ಮಾಡಿದ್ರ ಹಾಗಾದ್ರೆ ಜಮೀರ್ ಭಾಯ್. ಜಮೀರ್ ಉಸ್ತುವಾರಿಯಲ್ಲಿ ಶಿಗ್ಗಾವಿಯಲ್ಲಿ ಕೈ ಕಿಲ ಕಿಲ ನಗು ಬೀರ್ತಾ ಇದೆ. ಹನ್ನೊಂದನೇ ಸುತ್ತಿನ ಮತ ಎಣಿಕೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ಗೆ ಅರವತ್ತೆಂಟು ಸಾವಿರದ ಎಪ್ಪತ್ತೆಂಟು ಮತಗಳು ಸಿಕ್ಕಿದಾವೆ ಇದುವರೆಗೂ. ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿಗೆ ಐವತ್ತೈದು ಸಾವಿರದ ಇನ್ನೂರ ಎಂಬತ್ತೈದು ಮತಗಳು ಬಂದಿದ್ದಾವೆ. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ಮೂರು ಮತಗಳಿಂದ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಭರ್ಜರಿ ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ. ಸರ್, ಈ ಟೈಮ್ನಲ್ಲಿ ನೀವು ಸಿಕ್ಕಾಪಟ್ಟೆ ಜೋಶ್ನಲ್ಲಿ ಇರ್ತೀರಾ ಅಂತ ಅಂದ್ರೆ ಸೈಲೆಂಟ್ ಆಗಿ ಕೂತಿದ್ದೀರಾ, ಯಾಕೆ ಇಷ್ಟೊಂದು ಖುಷಿ ವಿಚಾರ ಬರ್ತಿದೆ ನಿಮ್ಗೆ, ಏನ್ ಹೇಳ್ತೀರಿ?
ಇಲ್ಲ ಇಲ್ಲ ಅಲ್ಲ, ಇದು ನಾವು ಮೊದಲಿಂದನೂ ಊಹೆ ಮಾಡಿದ್ದಂಥದ್ದು ಇದು.
ಓಕೆ, ಹಾ ಹಾ ಹ್ಮ್
ಯಾಕಂದ್ರೆ ಈ ಫಲಿತಾಂಶ ನಾವು ಮೊದಲಿಂದನೂ ನಮ್ಮ ಇನ್ಪುಟ್ಗಳ ಆಧಾರದ ಮೇಲೆ ಅಥವಾ ಅಲ್ಲಿರುವಂತಹ ನಾವು ಯಾರು ಉಸ್ತುವಾರಿ ಉಸ್ತುವಾರಿಗಳನ್ನಾಗಿ ಹಾಕಿದ್ವಿ, ಸೊ ಅವರ ಒಂದು ರಣತಂತ್ರ, ಅವರ ಒಂದು ಕಾರ್ಯತಂತ್ರದ ಆಧಾರದ ಮೇಲೆ ನಮಗೆ ಮೂರಕ್ಕೆ ಮೂರು ಕ್ಷೇತ್ರ ಗೆಲ್ತೀವಿ ಅಂತ ನೂರಕ್ಕೆ ನೂರರಷ್ಟು ವಿಶ್ವಾಸ ಇತ್ತು.
ಹ್ಮ್ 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 ಓಕೆ ಹಾ ಹ್ಮ್
ಆದರೆ ನಾವು ಇವಾಗ ಯೋಚನೆ ಮಾಡ್ತಾ ಇರೋದು ಎಷ್ಟು ಮಾರ್ಜಿನಿಂದ ಗೆಲ್ತೀವಿ ಅಂತ.
ಹ್ಮ್ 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 ಹ್ಮ್
ನಾನು ಈಗಾಗಲೇ ಹೇಳಿದ್ದೆ ನಿಮಗೆ, ಚನ್ನಪಟ್ಟಣ ನಾವು ಹತ್ತು ಸಾವಿರಕ್ಕಿಂತ ಜಾಸ್ತಿ ಮಾರ್ಜಿನಲ್ಲಿ ಗೆಲ್ತೀವಿ ಅಂತ.
ಹ್ಮ್ ಹ್ಮ್
ಶಿಗ್ಗಾಂವ್ಗೆ ಬಂದಾಗ ಶಿಗ್ಗಾಂವ್ನಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕಳೆದ ನಾಲ್ಕೈದು ತಿಂಗಳಿಂದ ಬೂತ್ ಮಟ್ಟದಲ್ಲಿ ಅವ್ರು ಮಾಡಿರುವಂಥ ಸಂಘಟನೆ, ಅವ್ರು ಮಾಡಿರುವಂತಹ ನಮ್ಮ ಬೂತ್ ಮ್ಯಾನೇಜ್ಮೆಂಟು, ಅದ್ರ ಜೊತೆಯಲ್ಲಿ ಬೇರೆ ಬೇರೆ ನಾಯಕರುಗಳು ಎಲ್ಲ ಅಲ್ಲಿರುವಂತಹ ಉಸ್ತುವಾರಿ ಆದಂತಹ ನಮ್ಮ ಶಿವಾನಂದ ಪಾಟೀಲ್ರೇ ಆಗಿರ್ಬೋದು, ಸಲೀಂ ಅಹಮದ್ ಅವರಾಗಿರ್ಬೋದು, ಜಮೀರ್ ಅಹಮದ್ ಅವರಾಗಿರ್ಬೋದು, ಆಮೇಲೆ ನಮ್ಮ ನಾನು ಈಗಾಗಲೇ ಹೇಳಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಏನು ಇಲ್ಲ ಸಲ್ಲದ ಆರೋಪ ಮಾಡಿ ಏನೋ ಅವರ ಒಂದು ರಾಜಕೀಯ ಒಂದು ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಎಂದೂ ಯಾವುದೇ ಹಗರಣ ಆಗಿರಲಿ ಏನೂ ಆಗದೇ ಇರುವಂತಹ ಒಂದು ರಾಜಕಾರಣ ಮಾಡಿದ್ರು ಅವರು, ಪಾರದರ್ಶಕವಾಗಿ ರಾಜಕಾರಣ.
ಹಾ ಓಕೆ ಹಾ ಹ್ಮ್ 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 ಓಕೆ ಓಕೆ
ಸಮಾಜವಾದದ ಹಿನ್ನೆಲೆ ಇದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ತನ್ನದೇ ಆದಂತಹ ಒಂದು ರಾಜಕಾರಣ ಮಾಡಿಕೊಂಡು ಎಲ್ಲ ಸಮುದಾಯದವರ ಮನ್ನಣೆ ಗಳಿಸಿದ್ರು.
ಹ್ಮ್
ಸೊ ಅವರ ಒಂದು ಕಪ್ಪು ಮಸಿ ಬ ಬಳಿಯುವಂಥದ್ದು ಅವ್ರಿಗೆ, ಅಥವಾ ಎಲ್ಲೋ ಒಂದು ಕಡೆ ಅವರ modi ಅವರಿಗೆ ಸರಿಸಾಟಿಯಾಗಿ ನಿಲ್ತಾರೆ, modi ಅವರಿಗೆ ಟಕ್.
ಹ್ಮ್ ಹ್ಮ್.